ಈ ಸಮಸ್ತ ಸೃಷ್ಟಿನ್ ಉಂಡು ಮಲ್ತಿನ ದೇವೆರ್ ತನ್ನನೇ ರೂಪದ ನರಮಾಣಿಯನು ಸೃಷ್ಟಿ ಮಲ್ತೆರ್. ನರಮಾಣಿಯಗ್ ಬೋಡಾಯಿನ ಮಾತ ಸುಖ ಸಂತೋಷನು ಕೊರ್ದು ಪ್ರೀತಿ ಮಲ್ತೊಂದು ಬತ್ತೆರ್. ಆಂಡ ನರಮಾಣಿ ಪಾಪದ ಕಡಲುಡು ಮುರ್ಕುದು ದೇವೆರ್ಡ್ದ್ ದೂರ ಪೋವೊಂದುಪ್ಪುನಗ ಬೇತೆ ಬೇತೆ ಪ್ರವಾದಿಲೆನ್ ಕಡಪುಡ್ದು ನರಮಾಣಿಯನು ಪಾಪದ ಕೂಪೊಡ್ದು ಬಚಾವು ಮಲ್ಪೆರೆ ಪ್ರಯತ್ನ ಮಲ್ತೆರ್. ಅಕೇರಿಗ್ ತನ್ನ ಸ್ವಂತ ಮಗನು ಈ ಲೋಕೊಗು ಕಡಪುಡಿಯೆರ್. ದೇವಕುಮಾರೆ ನರಮಾನಿಯಾದ್ ಪುಟ್ಟುದು ಈ ಲೋಕೊಗು ಬೈದಿನ ಪರ್ಬನೆ ಕ್ರಿಸ್ಮಸ್. ದೇವೆರ್ ತನ್ನ ಮಗನು ಈ ಲೋಕೊಗು ಕಡಪುಡಿಯರೆ ಒಂಜಿ ಯೋಜನೆ ತಯಾರು ಮಲ್ತೆರ್. ಐಕ್ ಬೋಡಾದ್ ಗಾಲಿಲೇಯ ಪ್ರಾಂತ್ಯದ ನಜರೇತ್ ಪನ್ಪಿನ ಒಂಜಿ ಊರುದ ಒಂಜಿ ಕನ್ಯೆ ಪೊಣ್ಣನು ಆಯ್ಕೆ ಮಲ್ತೆರ್. ಆ ಕನ್ಯೆ ಪೊಣ್ಣನ ಪುದರ್ ಮರಿಯಾ ಪಂಡದು. ಮರಿಯಾ ಒಂಜಿ ದಿನ ಪ್ರಾರ್ಥನೆ ಮಲ್ತೊಂದು ಪುನಗ ದೇವದೂತೆ ಗಾಬ್ರಿಯಲ್ ಪ್ರತ್ಯಕ್ಷ ಆಯೆರ್.
ಮರಿಯಾ, ದೇವೆರ್ನ ಕೃಪೆಗ್ ಈ ಪಾತ್ರ ಆದ. ನಿನ್ನೊಟ್ಟಿಗೆ ದೇವೆರುಲ್ಲೆರ್.
ಏರು ಏರು ಏರು?
ಯಾನು ದೇವದೂತೆ ಗಾಬ್ರಿಯಲ್. ಪೋಡಿಯೊಡ್ಚಿ, ದೇವೆರು ನಿನ್ನ ಮಿತ್ತ್ ದಯೆ ತೋಜದೆರ್. ಈ ಬಂಜಿನಾಲಾದ್ ಒಂಜಿ ಆನ್ ಬಾಲೆನ್ ಪೆದ್ದೆರೆ ಉಲ್ಲ. ಆ ಬಾಲೆಗ್ ಯೇಸು ಪಂಡುದು ಪುದರ್ ದೀವೊಡು. ಆ ಬಾಲೆನ್ ಪರಮಾತ್ಮನ ಮಗೆ ಪಂಡುದು ಲೆಪ್ಪೆರೆ ಉಲ್ಲೆರ್. ಆ ಬಾಲೆ ಇಡೀ ಮನುಕುಲದ ಮಿತ್ತ್ ರಾಜ್ಯಾಡಳಿತ ಮಲ್ಪೆರೆ ಉಲ್ಲೆ. ಆ ರಾಜ್ಯ ಆಡಳಿತಗ್ ಅಂತ್ಯನೇ ಉಪ್ಪಂದ್.
ಆಂಡ ಆಂಡ ಅವು ಎಂಚ ಸಾಧ್ಯ? ಎಂಕ್ ಮದ್ಮೆ ಆತಿಜಿ, ಯಾನೊಂಜಿ ಕನ್ಯೆ.
ದೇವೆರ್ನ ಆತ್ಮನ ನಿರೆಲ್ ನಿನ್ನ ಮಿತ್ತ್ ಬೂರುಂಡು. ಪವಿತ್ರ ಆತ್ಮರ್ದಾವರ ಈ ಗರ್ಭವತಿ ಆಯೆರೆ ಉಲ್ಲ.
ದೇವೆರೆಗ್ ಅಸಾಧ್ಯ ಪನ್ಪುನ ಒವ್ಲ ಇಜ್ಜಿ.
ಯಾನು ದೇವೆರ್ನ ಸೇವಕಿ, ದೇವೆರ್ನ ಇಚ್ಛೆದ ಲೆಕ್ಕನೇ ಆವಡ್.
ಇಂಚ ದೇವರ್ನ ಯೋಜನೆಗ್ ಮರಿಯ ಒಪ್ಪಿಗೆ ಕೊರಿಯರು. ಮರಿಯಾಗ್ ದುಂಬೆ ಜೋಸೆಫ್ ಪನ್ಪಿನ ಜವಣ್ಯಡ ಮದ್ಮೆ ನಿಶ್ಚಯ ಆದಿತ್ತುಂಡು. ಮದ್ಮೆಡ್ದು ದುಂಬೆ ಮರಿಯ ಬಂಜಿನಾಲ್ ಆತಲ್ ಪಂಡುದು ತೇರಿನ ಜೋಸೆಫ್ ಮರಿಯಾನ್ ಮದ್ಮೆ ಆವಂದೆ ಗುಟ್ಟುಡು ಬುಡ್ದು ಬುಡಿರೆ ಆಲೋಚನೆ ಮಲ್ತೊಂದು ಉಪ್ಪುನಗ ಒಂಜಿ ದಿನ ದೇವದೂತೆರು ಜೋಸೆಫ್ಗ್ ಪ್ರತ್ಯಕ್ಷ ಆಯೆರು.
ಜೋಸೆಫ್, ಜೋಸೆಫ್, ಮರಿಯನ್ ನಿನ್ನ ಬೊಡೆದಿಯಾದ್ ಸ್ವೀಕಾರ ಮಲ್ಪೆರೆ ಪಿರಜಾರಡ. ದಾಯೆ ಪಂಡ ಮರಿಯ ದೇವೆರ್ನ ಪವಿತ್ರಾತ್ಮಡ್ದಾವರ ಗರ್ಭವತಿ ಆತಲ್. ಆಲ್ ಒಂಜಿ ಬಾಲೆಗ್ ಜನ್ಮ ಕೊರಿಯರೆ ಉಲ್ಲಲ್. ಆ ಬಾಲೆಗ್ ಯೇಸು ಪಂಡುದು ಪುದರ್ ದೀವೊಡು. ಆ ಬಾಲೆನ್ ದೇವೆರ್ನ ಮಗೆ ಪಂಡುದು ಲೆಪ್ಪೆರೆ ಉಲ್ಲೆರ್. ಆ ಬಾಲೆ ದೇವ ಪ್ರಜೆನ್ ಪಾಪ ಕೂಪೊಡ್ದು ಬಚಾವ್ ಮಲ್ಪೆರೆ ಉಂಡು.
ಆವಡ್, ಯಾನ್ ಮರಿಯನ್ ಎನ್ನ ಬೊಡೆದಿಯಾದ್ ಸ್ವೀಕಾರ ಮಲ್ಪುವೆ. ಮಾತ ದೇವೆರ್ನ ಇಚ್ಛೆದ ಲೆಕ್ಕನೇ ಆವಡ್.
ಜೋಸೆಫ್ ಮರಿಯಾನ್ ತನ್ನ ಬೊಡೆದಿಯಾದ್ ಸ್ವೀಕಾರ ಮಲ್ತೆರು. ಮರಿಯ ಗರ್ಭವತಿಯಾದ್ ಒರ್ಮನೇ ತಿಂಗಳು ಆದುಪ್ಪುನಗ ರೋಮಿ ಪ್ರಾಂತ್ಯದ ಅಗಸ್ತಸ್ ಪನ್ಪಿನ ಚಕ್ರವರ್ತಿ ಒಂಜಿ ಡಂಗುರ ಸಾರಾಯೆರು. ಕೇನ್ಲೆಪೋ ಕೇನ್ಲೆ, ಕೇನ್ಲೆಪೋ ಕೇನ್ಲೆ, ಅಗುಸ್ತುಸ್ ಚಕ್ರವರ್ತಿ ರೋಮಿ ಪ್ರಾಂತ್ಯದ ಕಾನೇಶು ಮಾರಿ ಮಲ್ಪೆರೆ ರಾಜಾಜ್ಞೆ ಕೊರ್ತೇರು. ಅಂಚಾದ್ ಮಾತೆಲ್ಲ ಅಕ್ಲೆನಕ್ಲೆನ ಸ್ವಂತ ಊರುಗು ಪೋದು ನಿಕ್ಲೆನ ಪುದರಿನ ದಾಖಲು ಮಲ್ಪೊಡು. ಕೇನ್ಲೆಪೋ ಕೇನ್ಲೆ, ಉಂದು ರಾಜಾಜ್ಞೆ. ಕೇನ್ಲೆಪೋ ಕೇನ್ಲೆ, ಕೇನ್ಲೆಪೋ ಕೇನ್ಲೆ. ರಾಜಾಜ್ಞೆ ಲೆಕ್ಕನೆ ಜೋಸೆಫ್ ತನ್ನ ಬೊಡೆದಿ ದಿಂಜಿನ ಬಂಜಿನಲ್ ಆಯಿನ ಮರಿಯನ್ ಪತೊಂದು ತನ್ನ ಸ್ವಂತ ಊರು ಆಯಿನ ಬೆತ್ಲೆಹೇಮುಗು ಪೋಯೆರ್.
ಅಕುಲು ಬೆತ್ಲೆಹೇಮು ಊರುಗು ಪೋದು ಎತ್ತನಗ ರಾತ್ರಿ ಆದಿತ್ತುಂಡು. ಆ ಪೊರ್ತುಗು ಮರಿಯಗ್ ಬಾಲೆನ್ ಪೆದ್ದರೆ ಬೇನೆ ಸುರು ಆದಿತ್ತುಂಡು. ಆ ಊರುಡು ಓಡೆ ಪೋಂಡಲ ಅಕ್ಲೆಗ್ ಬಾಲೆನ್ ಪೆದ್ಯರೆ ಸರಿಯಾಯಿನ ಜಾಗೆ ತಿಕ್ಕಿಜಿ. ಅಂಚಾದ್ ಏಳು ಕುರಿಕುಲೆನ್ ಕಟ್ಟುನ ಒಂಜಿ ಕಿದೆಟ್ ಮರಿಯ ಒಂಜಿ ಬಾಲೆಗ್ ಜನ್ಮ ಕೊರಿಯೆರ್. ಅವ್ವೇ ಊರುದ ಒಂಜಿ ಮೈದಾನಡು ಕುರಿಕುಲೆನ್ ಕಾಪುನ ಕುರುಬೆರೆಗ್ ದೇವದೂತೆ ಪ್ರತ್ಯಕ್ಷ ಆದ್ ದೇವಕುಮಾರೆ ಯೇಸು ಪುಟ್ಟಿನ ಸುದ್ದಿ ಕೊರಿಯೆರ್. ಆ ಪೊರ್ತುಗು ಬಾನೊಡು ದೇವದೂತೆರು ದೇವೆರೆನ್ ಸ್ತುತಿ ಮಲ್ತೊಂದು ಗಾಯನ ಮಲ್ಪುನ ದೃಶ್ಯನು ಆ ಕುರುಬೆರು ತೂಯೆರ್.
ಗ್ಲೋರಿಯಾ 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 ಗ್ಲೋರಿಯಾ. ಮಹಿಮೆ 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 ದೇವಗೆ. ಮಹಿಮೆ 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 ದೇವಗೆ. ಶಾಂತಿ ಲಭಿಸಲಿ ಮನುಜಗೆ, ಶಾಂತಿ ಲಭಿಸಲಿ ಮನುಜಗೆ. ಮಹಿಮೆ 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 ದೇವಗೆ. ಮಹಿಮೆ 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 ದೇವಗೆ. ಓ ಕರ್ತ ದೇವರೇ, ಸ್ವರ್ಗೀಯ ರಾಜರೇ, ಸರ್ವಶಕ್ತ
ದೇವದೂತೆರ್ ಕೊರಿನ ಸುದ್ದಿ ಕೇಂದ್ ಕುರುಬೆರ್ ಯೇಸು ಪುಟ್ಟಿನ ಆ ಕಿದೆಕ್ ಬತ್ತುದು ಬಾಲ ಯೇಸುನು ತೂಯೆರ್. ದೇವಕುಮಾರೆ ಒಂಜಿ ಸಾಮಾನ್ಯ ನರಮಾಣಿಯಾದ್ ಒಂಜಿ ಕಿದೆಟ್ ಪುಟ್ಟಿನ ಆ ದೃಶ್ಯನು ತೂದು ಅಕ್ಲೆಗ್ ಮಸ್ತ್ ಸಂತೋಷ ಆಂಡ್. ಸಂತೋಷದ ಪರುಟು ಅಕ್ಲು ಪದ ಪಂಡುದು ನಲ್ತೆರ್.
ಎನ್ನ ಹೃದಯದ ಕದವ ತಟ್ಟುತಿಹನು ದೇವ ಕಂದ ಮುದ್ದು ಕಂದ. ಎನ್ನ ಹೃದಯದ ಕದವ ತಟ್ಟುತಿಹನು ದೇವ ಕಂದ ಮುದ್ದು ಕಂದ. ಚೆಲ್ಲುತ್ತ ಹೋನಗೆ ತುಂಬಿ ಆನಂದ, ಕಂದನ ಕಂಡ ಕ್ಷಣ ತುಂಬಿ ಎನ್ನ ಮನ. ಹಾಡಿತು ಹರ್ಷಗಾನ, ಸಾರಿತು ಕ್ರಿಸ್ತ ಜನನ. ಮನೆ ಮಾಡು ಈ ನನ್ನ ಹೃದಯದಲ್ಲಿ ನನ್ನೇಸು ದೇವ ಕಂದ, ನನ್ನೇಸು ದೇವ ಕಂದ.
ದೇವಕುಮಾರೆ ಪುಟ್ಟುದು ಬರಿಯರೆ ಉಲ್ಲೆರು ಪನ್ಪಿನ ಸಂಗತಿನ್ ಪ್ರವಾದಿಲೆನ ಬಾಯಿಡ್ದ್ ತೆರಿದಿತ್ತಿನ ಜನಕುಲು ಆ ದೇವಕುಮಾರೆ ಏಪ ಈ ಭೂಲೋಕಗು ಬರ್ಪೆರು ಪಂಡುದು ಕಾತೊಂದಿತ್ತೆರು. ದೇವಕುಮಾರೆ ಪುಟ್ಟಿನ ಸುದ್ದಿ ಕೇಂದು ಇಡೀ ಲೋಕದ ಜನಕುಲು ಸಂತೋಷಡು ನಲ್ತೆರು.
ಜನ್ಮದಿನ ಹೋ ಜನ್ಮದಿನ, ಜನ್ಮದಿನ ಹೋ ಜನ್ಮದಿನ, ಗಗನದಲ್ಲಿ ಮೂಡಿತು ಮಿನುಗು ತಾರೆಯು. ಗಗನದಲ್ಲಿ ಮೂಡಿತು ಮಿನುಗು ತಾರೆಯು, ಧೀಂತನನ ನಾದಕ್ಕೆ ನರ್ತಿಸಿತು ಮಾತೆ ಭುವನವು. ಬೆಳಕು ಮೂಡಿತು ಹರುಷ ತಂದಿತು, ಬೆಳಕು ಮೂಡಿತು ಹರುಷ ತಂದಿತು, ಕ್ರಿಸ್ತನು ಭುವಿಗೆ ಬಂದನು, ಕ್ರಿಸ್ತನು ಭುವಿಗೆ ಬಂದನು. ಜನ್ಮದಿನ ಹೋ ಜನ್ಮದಿನ, ಜನ್ಮದಿನ ಹೋ ಜನ್ಮದಿನ. ಬೆಳ್ಳಿ ಚುಕ್ಕಿಗಳು ನಿನ್ನ ಹಾದಿಯ ಬೆಳಗಿವೆ, ಬಳ್ಳಿ ಸುಮಗಳು ಜೇನಿನ ಹೊಳೆ ಹರಿಸಿವೆ. ನೀ ಬಂದೆ ಎಮ್ಮ ಹರಸಿ, ಬಾಳ ಕಣ್ಣೀರ ಒರೆಸಿ. ನಿನ್ನ ಮಡಿಲೆ ನಿನ್ನ ಒಲವಿರೋ ರೋಮಾಂಚನ, ನಿನ್ನ ನೆರಳೆ ನಿನ್ನ ನೆರಳೆ ಮುದ ಸಿಂಚನ, ನಿನ್ನ ಮಡಿಲೆ ನಿನ್ನ ಒಲವೇ ರೋಮಾಂಚನ, ನಿನ್ನ ನೆರಳೆ ನಿನ್ನ ನೆರಳೆ ಮುದ ಸಿಂಚನ. ಗಗನದಲ್ಲಿ ಮೂಡಿತು ಮಿನುಗುತ್ತಾರೆಯು, ಧೀಂತನನ ನಾದಕ್ಕೆ ನರ್ತಿಸಿತು ಮಾತೆ ಭುವನವು. ಬೆಳಕು ಮೂಡಿತು ಹರುಷ ತಂದಿತು, ಬೆಳಕು ಮೂಡಿತು ಹರುಷ ತಂದಿತು, ಕ್ರಿಸ್ತನು ಭುವಿಗೆ ಬಂದನು, ಕ್ರಿಸ್ತನು ಭುವಿಗೆ ಬಂದನು.
ಆ ಕಾಲೊಡು ಈ ಭೂಲೋಕಡು ಜನಕುಲು ಕೊಲೆ, ಸುಲಿಗೆ, ದರೋಡೆ, ಮೋಸ, ಭ್ರಷ್ಟಾಚಾರ, ಅತ್ಯಾಚಾರ ಇಂಚಿತಿನ ಅನ್ಯಾಯ ಮಲ್ತೊಂದು ಪಾಪದ ಗುಂಡಿಡು ಪೊರಲೊಂದಿತ್ತೆರು. ನ್ಯಾಯ, ನೀತಿ, ಧರ್ಮ ಮಾಯ ಆದಿತ್ತುಂಡು. ಅಂಚಿನ ಪರಿಸ್ಥಿತಿ ಇತ್ತೆಲ ನಮ್ಮ ತೂವೊಂದುಲ್ಲ. ಇಂಚಿನ ಮಾತ ಪಾಪಿಲೆನು ಯೇಸು ಕ್ರಿಸ್ತೆರು ಕ್ಷಮೆ ಕೊರ್ದು ಪಾಪ ವಿಮೋಚನೆ ಮಲ್ತೆರು. ಇನಿಕಲ ಯೇಸು ಎಂಕ್ಲೆನ ಉಡಲು ಪಣ್ಪಿನ ಕಿದೆಟ್ಟು ಪುಟ್ಟುದು ಬರೋಡು. ಐಕ್ ಬೋಡಾದ್ ಶುದ್ಧವಾಯಿನ ಉಡಲ್ಡು ಯೇಸುಗು ಜಾಗ ಕೊರಡು. ಯೇಸು ಕ್ರಿಸ್ತೆರು ಈ ಲೋಕಗು ಕೊಣತಿನ ಶಾಂತಿ, ಪ್ರೀತಿ, ಕ್ಷಮೆತ್ತ ಸಂದೇಶನು ನಮ ಮಾತೆರೆಗಳ ಪಟ್ಟೊಡು. ಜೋಸೆಫ್ಲ ಮರಿಯಲ ದೇವನ ಯೋಜನೆಗ್ ಎಂಚ ಸಹಕಾರ ಕೊರಿಯರ ಅಂಚನೆ ನಮ್ಮ ಉಡಲ್ಡು ಯೇಸು ಪುಟ್ಟಿರೆ ಸಹಕಾರ ಕೊರಡು. ಪಾಪದ ಅನ್ಯಾಯದ ಸಾದಿಡ್ದು ಪಿರಮಗರ್ದು ಮೋಕ್ಷದ ಸಾದಿಡು ನಡಪುನಗ ದೇವೆರು ನಮ್ಮ ಉಡಲ್ಡು ಪುಟ್ಟುವೆರು. ದೇವೆರು ಎಂಕ್ಲೆನ ಒಟ್ಟಿಗೆ ಉಪ್ಪುವೆರು. ಅಪಗನೇ ಕ್ರಿಸ್ಮಸ್ ಪರ್ಬದ ಆಚರಣೆ ಸಾರ್ಥಕ ಆಪುಂಡು.
ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದ, ಜನರಿಗೆಲ್ಲ ಮಹಾ ಸಂತೋಷ ನೀಡಿದ. ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದ, ಜನರಿಗೆಲ್ಲ ಮಹಾ ಸಂತೋಷ ನೀಡಿದ. Happy happy Christmas, merry merry Christmas, happy happy Christmas, merry merry Christmas, happy happy Christmas, merry merry Christmas, happy happy Christmas, merry merry Christmas. ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದ, ಜನರಿಗೆಲ್ಲ ಮಹಾ ಸಂತೋಷ ನೀಡಿದ. ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದ, ಜನರಿಗೆಲ್ಲ ಮಹಾ ಸಂತೋಷ ನೀಡಿದ. Happy happy Christmas, merry merry Christmas, happy happy Christmas, merry merry Christmas, happy happy Christmas, merry merry Christmas, happy happy Christmas, merry merry Christmas.